ಜಮೀನು ವಿವಾದ, ವ್ಯಕ್ತಿಗೆ ಹಲ್ಲೆ, ನಾಲ್ವರ ವಿರುದ್ಧ ಪ್ರಕರಣ ದಾಖಲು. ಜಮೀನು ವಿಚಾರದಲ್ಲಿ ಕಿರಿಕ್ ತೆಗೆದ ಕುಟುಂಬವೊಂದು ದಂಪತಿ ಮೇಲೆ ಹಲ್ಲೆ ನಡೆಸಿದ ಘಟನೆ ಹುಣಸೂರು ತಾಲೂಕು ಬಿಳಿಕೆರೆ ವ್ಯಾಪ್ತಿಯ ಅನ್ನರಾಯಪುರ ಗ್ರಾಮದಲ್ಲಿ ನಡೆದಿದೆ. ಘಟನೆಯಲ್ಲಿ ಗಾಯಗೊಂಡ ಸ್ವಾಮಿನಾಯಕ ಎಂಬುವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಲ್ಲೆ ನಡೆಸಿದ ಗೋಪಾಲನಾಯಕ, ಈತನ ಪತ್ನಿ ಮೀನಾಕ್ಷಿ ಹಾಗೂ ಸಂಬಂಧಿಕರಾದ ಚೇತನ್ ಮತ್ತು ಮಂಜು ಎಂಬುವರ ವಿರುದ್ಧ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ಬೆಂಕಿಪುರ ಗ್ರಾಮದ ಸರ್ವೆ ನಂಬರ್ 69/1ರ 2 ಎಕರೆ ಜಮೀನಿನಲ್ಲಿ ಸ್ವಾಮಿನಾಯಕ ಎಂಬುವರು ಜೋಳ ಚೆಲ್ಲಲು ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡುತ್ತಿದ್ದಾಗ ಬಂದ ನಾಲ್ವರು ಖ್ಯಾತೆ ತೆಗೆದಿದ್ದಾರೆ. ಗೋಪಾಲನಾಯಕನ ಮೇಲೆ ಎರಗಿದಾಗ ಪತ್ನಿ ರೋಜಾ ನೆರವಿಗೆ ಬಂದಿದ್ದಾರೆ. ರೋಜಾ ಜೊತೆ ಮಂಜು ಅಸಭ್ಯವಾಗಿ ನಡೆದುಕೊಂಡಿದ್ದಾನೆ. ಇದೇ ವೇಳೆ ಸ್ವಾಮಿನಾಯಕನ ತಲೆಗೆ ಕಲ್ಲಿನಿಂದ ಹೊಡೆದು ಗಾಯಗೊಳಿಸಿದ್ದಲ್ಲದೆ ಕೊಲೆ ಬೆದರಿಕೆ ಹಾಕಿದ್ದಾರೆ. ಘಟನೆಯಲ್ಲಿ ಗಾಯಗೊಂಡ ಸ್ವಾಮಿನಾಯಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನಾಲ್ವರ ವಿರುದ್ಧ ಬಿಳಿಕೆರೆ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ.
ಸರ್, ಜಮೀನು ಹತ್ರ ನಮ್ಮ ಭೂಮಿ ಉಳ್ಸೋಕೆ ಹೋಗಿದ್ವಿ. ಅದಕ್ಕೆ ನಮ್ಮದು ನಿಮಗೆ ಸೇರ್ಬೇಕಾಗಿಲ್ಲ, ನಮಗೆ ಸೇರಬೇಕು ಅಂದ್ಬಿಟ್ಟು ಮೂರು ಜನ ಗಂಡಸರು, ಒಬ್ಬ ಹೆಂಗಸು, ಒಂದು ನಾಲ್ಕು ಜನ ಸೇರ್ಕೊಂಡು ಹೊಡೆದ್ಬಿಟ್ರು ಸರ್.
ಯಾರು ಹೊಡೆದಿರೋ ಹಲ್ಲೆ ಮೇಲೆ?
ಗೋಪಾಲ್ ನಾಯ್ಕ, ಮೀನಾಕ್ಷಿ, ಆಮೇಲೆ ಮಂಜು, ಚೇತನ್ ಅಂತ ಸರ್. ನಾಲ್ಕು ಜನ ಸೇರ್ಕೊಂಡು ಈಗ ಚೆನ್ನಾಗಿ ಹೊಡೆದಾಕಿದ್ರು. ಮತ್ತಾಗಿನ ಕೈಗೆ ಹೊಡೆಯಕ್ಕೆ ಬಂದಾಗ ಕೈ ಕೊಟ್ಬಿಟ್ಟು ಕೈಗೆ ಏಟಾಗ್ಬಿಟ್ಟು, ಕೈಗೆ ಏಟಾದ್ಮೇಲೆ ಎದ್ದು ಗಾಬರಿಯಿಂದ ಓಡೋತಿದ್ದು ರಕ್ತ ಬತ್ತಲ್ಲ ಅಂದ್ಬಿಟ್ಟು ಕಲ್ಲು ಎತ್ಕೊಂಡು ಬಿಟ್ಟು ಸರ್ ತಲೆಗೆ. ತಲೆ ಫ್ರ್ಯಾಕ್ಚರ್ ಆಯಿತು. ಅವಾಗ ಅಲ್ಲಿ ಜ್ಞಾನ ತಪ್ಪಿದ್ದಾರೆ. ಅದು ನಮ್ಮ ಮಿಸಸ್ ಓಡ್ ಬಂದು ಎತ್ಕೊಳ್ಳೋಕ್ಕೆ ಅವ್ರು ಹಿಡ್ಕೊಂಡು ಎಲ್ಲ ಬಟ್ಟೆ ಎಲ್ಲ ಹರ್ದಾಕಿ ಅವಮಾನ ಮಾಡೋಕ್ಕೆ ಬಂದರು ಸರ್. ಆಗ ನಮಗೆ ಆಗಿಂದಾಗ ಕಂಪ್ಲೇಂಟ್ ಕೊಡಬೇಕು ಅಂದ್ಬಿಟ್ಟು ನಮ್ಮ ಭಾವ್ರಿಗೆ ಫೋನ್ ಮಾಡ್ಕೊಂಡು ಕರ್ಸ್ಕೊಂಡು ಬಂದ್ಬಿಟ್ಟೆ ಸರ್. ಬಂದ್ಬಿಟ್ಮೇಲೆ ಇನ್ನು ಬಂದ್ಬಿಟ್ಟು ನೆಟ್ಸ್ಕೊಂಡ್ಬಂದು ಸರ್. ಆದರೂ ನಾವು ಕೇಳಿದ್ಮೇಲೆ ನಮ್ಮ ಭಾವ ಪಾಶ ಬಂದ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ಭೂಮಿ ನಮ್ಮದು ಸರ್, 2 ಎಕರೆ ನಮ್ಮ ತಾತನ ಹೆಸರಲ್ಲಿದೆ. ಅದನ್ನ ಉಳಕ್ಕೆ ಹೋಗಿದ್ದಕ್ಕೆ ನಮ್ಮದಿದ್ದು ಜಮೀನು ಉಳ್ಬೇಡಿ ಅಂದ್ಕೊಂಡು ಎಲ್ಲ ಹಲ್ಲೆ ಮಾಡೋಕೆ ಬಂದರು ಸರ್. ನಾವು ಹಂಗೆ ಹಿಂಗೆ ತಪ್ಪಿಸ್ಕೊಂಡು ಬಂದೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದೆ.
ನಿಮಗೂ ಅವ್ರಿಗೂ ಏನು ಸಂಬಂಧ?
ನಮ್ಮ ತಾತನ ಅಣ್ಣನ ಮಕ್ಕಳು ಸರ್ ಅವರು. ನಮ್ಮ ತಾತನ ಅಣ್ಣನ ಮಕ್ಕಳು ಅವರು. ನಮಗೆ ಸೇರಬೇಕು ಭೂಮಿ, ನಿಮಗೆ ಸೇರ್ಬೇಕಾಗಿಲ್ಲ ಅಂತ ಅವಾಗಿಂದ ಹಲ್ಲೆ ಮಾಡ್ತಿದ್ರು. ಚಿಕ್ಕ ವಯಸ್ಸಿಂದ ನಮಗೆ ತಂದೆ ತಾಯಿ ತೀರೋದ್ಮೇಲೆ ನಮಗೇನು ಜಮೀನು ಬಗ್ಗೆ ಇದೇ ಆಸಕ್ತಿನೇ ಹೊಂಟೋಗಿತ್ತು ಸರ್. ಇವಾಗ ಮಾಡೋಕೆ ಹೋಗಿದ್ದಕ್ಕೆ ನಮಗೆಲ್ಲ ಟಾರ್ಚರ್ ಮಾಡಿದ್ರು, ಹೊಡೆದ್ರು. ನಾವು ನಮ್ಮ ಅಪ್ಪನ ಕಾಲದಿಂದ, ನಮ್ಮ ತಾತನ ಕಾಲದಿಂದ ನಾವೇ ಮಾಡ್ಕೊತಿದ್ದ ಜಮೀನು. ಇವಾಗ ನಮಗೆ ಸೇರಬೇಕು ಇದು, ಕೊಡು ಅಂದ್ಕೊಂಡು ಬಂದು ಹಲ್ಲೆ ಮಾಡ್ತಾರೆ ಸರ್. ಎಷ್ಟು ಸಲ ಹೊಲ್ತಕ್ಕೋದ್ರು ಹೊಡೆದು ಹೊಡೆದು ಕಳಿಸ್ತಾರೆ ಸರ್ ಅವರು.
ಈಗ ನೀವು ಸ್ವಂತ ಜಗಳ ಆಡ್ಕೊಂಡಿರೋದು ಅಣ್ಣ ತಮ್ಮದಿರಲ್ಲ?
ಅಣ್ಣ ತಮ್ಮ, ಸ್ವಂತ ಅಣ್ಣ ತಮ್ಮದಿರಲ್ಲ ಸರ್. ನಮ್ಮ ತಾತನಿಗೆ ಅಣ್ಣನ ಮಕ್ಕಳು, ನಮ್ಮ ತಾತನ ಅಣ್ಣನ ಮೊಮ್ಮಕ್ಕಳು.